ಕೊರಗಜ್ಜಾನು ಆ ನಮೂನೆ ತೋಜಾರೆ ಬಲ್ಲಿಂದದು ಕೊರಗಜ್ಜನ ಕೊರಗಜ್ಜಾದಿಯೇ ತೋಜೋಡತ್ತಂದೆ ಬೇತೆ ನಮೂನೆ ಯಕ್ಷಗಾನ ನಾಟಕ ತೋಜಾರಕ ರಕ್ಕಸಿ ಮತ್ತು ತೋಜಾರೆ ಪೂಜೆ.
ಈ ಚಿತ್ರಕ್ಕೂ ಏರ್ಲ ವಿರೋಧ ಮಲ್ತಿದ್ದೆ ದಯಪಂಡ ಯಾನೊಂಜಿ ಗಗ್ಗರ ಮಾನದಿಗೆ ಚಾವಡಿ ಒಂಜಿ ಕೂಟದ ಒಂಜಿ ಸಂಚಾಲಕರ್ಲೆ ಮಸ್ತ್ ದೈವಾರಾಧಕರು ಈ ವಿಚಾರಡು ಮಸ್ತ್ ವಿರೋಧ ಪುರ ವ್ಯಕ್ತ ಮಲ್ತೇರೆಂದು ಪಂಡದು ಬಾರಿ ಸುದ್ದ ಸುದ್ದಿ ಪ್ರಚಾರ ಉಂಟು. ಏರ್ಲ ಒಂದೇನು ವಿರೋಧ ಮಲ್ತಿದ್ದೀರ, ಆಕ್ಷೇಪ ವ್ಯಕ್ತ ಮಲ್ತಿದ್ದೇರೆ.
ಮಾತೆರಿಗಳ ನಮಸ್ಕಾರ. ಮಾತಾ Kaljiga ಚಿತ್ರ ಚಿತ್ರ ಉಂಟ ರಡ್ಡು ಸರ್ತಿ ತೂಯೆ ದಯಬನಾಗ ಒಂಜಿ ಭಕ್ತಿ ಪ್ರಧಾನವಾಯಿನಂಚಿನ ಒವ್ವೇ ಒಂಜಿ ವಿಡಂಬನೆದಂತೆ ಆತಿನಂಚಿನ ಪಿಕ್ಚರ್ ಬಂಡವ್ವೆ ದಯಗೆಂಡ ಸ್ಟಾರ್ಟಿಂಗ್ ಹಿಡಿದು ತೂದು ಕಡೆ ಮುಟ್ಟಲ ಕಣ್ಣು ಮುಚ್ಚಂದೆ ತೂಪಿನಂಚಿನ ಒಂಜಿ ಪಿಕ್ಚರ್ ಬಂಡ ಅವು Kaljiga. ದಯಗೆಂಡ ಪ್ರತಿ ಒಂಜಿ ಹಂತ ಹಂತಗುಲ ಕ್ಯೂರಿಯಾಸಿಟಿ ಪನ್ಪಿನ ಉಂಡಾಯ್ತು. ಬೊಕ್ಕ ಒವ್ವೇ ಒಂಜಿ ಸಿನಿಮಾ ಅವಡು ಯಕ್ಷಗಾನ ಅವಡು ನಾಟಕ ಅವಡು ಈ ಚೀಪೆತ್ತಿನಲ್ಪ ಒಂಚೂರು ಕೈಪೆ ಬೋಡು ಅಥವಾ ಕೈಪೆತ್ತಿನಲ್ಪ ಚೀಪೆ ಬೋಡು ಅಂತ ಉಪ್ಪುಂಡು. ನೆಟ್ ಒಂಜಿ ಹಾಸ್ಯ ಕಡಿಮೆ ಒಂಜಿ ಬಜಿ ಚೂರೇ ಚೂರು ಇತ್ತದು ಒಂಜಿ ಸಿನಿಮಾ ಈತ್ ಒಂಜಿ ಪೊರ್ಲುನ್ನ ಆಪುಣುಂದಾಂಡ ಐಕ್ ನಮ್ಮ Kaljiga ಚಿತ್ರತಂಡದ ಮಾತೆರೆಗಳ ಯಾನ್ ಸೊಲ್ಮೆನ್ ಸಂದ ಒಂದುಲ್ಲೆ. ಅಂಚೆನೆ ನಮ್ಮ ಮೇರ್ ಬಂಡೇರಿತ್ತೆ ದಯಬನಾಗ ಕೆಲವು ವಿರೋಧತ್ ಅಕಲ ಅಕಲ ಕೆಲವೆರ್ನ ಮಾನಸಿಕ ಸ್ಥಿತಿ ಒಂಜಿ ನಮೂನೆ ಪುಂಡು, ಅಕಲ ಹತ್ರ ಮನೋಸ್ಥಿತಿ ಒಂಜಿ ನಮೂನೆ ಪುಂಡು. ಅಕಲು ವಿರೋಧ ಮಲ್ಪೇರ ಹತ್ರ ಆಕ್ಷೇಪ ಮಲ್ಪೇರ ಪನ್ಪ ಪ್ರಶ್ನೆ ಆಯ್ತು. ನಮ್ಮ ತೂವೋಡು ಅಕಲ್ನ ಯಾನು ತೇರಿನ ಮಟ್ಟಿಗೆ ಯಾನು ಮಸ್ತ್ ಐತ ಬಗ್ಗೆ ವಿಮರ್ಶೆ ಮಂತಿನ ಮಟ್ಟಿಗೆ ಐಟ್ ವಿಚಾರದ ತಂದು ಕೇಳಿದಂಡ ಕೊರಗಜ್ಜಾನು ಆ ನಮೂನೆ ತೋಜಾರೆ ಬಲ್ಲಿಂದದು ಕೊರಗಜ್ಜನ ಕೊರಗಜ್ಜಾದಿಯೇ ತೋಜೋಡತ್ತಂದೆ ಬೇತೆ ನಮೂನೆ ಯಕ್ಷಗಾನ ನಾಟಕ ತೋಜಾರಕ ರಕ್ಕಸಿ ಮತ್ತು ತೋಜಾರೆ ಪೂಜೆ. ಆ ಭಕ್ತಿ ಬರಡುಂದಾಂಡ ನೈಜವಾಯಿನಂಚಿನ ಕೊರಗಜ್ಜನೇ ತೋಜೋಡು. ಕೊರಗಜ್ಜನ ಪರಿಪೂರ್ಣ ಅನುಗ್ರಹ ಬಂದ್ಬಿನಕ್ಕೆ ಇತ ಒಂದು ಪಿಕ್ಚರ್ ಶುರುವಾದ ಇನಿ ಮುಟ್ಟ ನಡತಿನಂಚಿನ ಇನಿ ಆ ಏತ್ ಒಂಜಿ ಫೋರ್ಸ್ಡ್ ಫೋನ್ ಬಂದಾಗ ಆತ ಕೊರಗಜ್ಜನ ಅನುಗ್ರಹ ಉಂಡು. ಅಂಚನೆ ಯಾಂದಾದ ನಟ್ಟುನ್ ಬಣ್ಣಗ ಆ ಕೊರಗಜ್ಜಡ ನನ ಒಂದು ನೂದು ದಿನ ಪೋದು ಐದು ಹೆಚ್ಚಲ ವಿಶ್ವಾದ್ಯಂತ ಪ್ರಚಾರ ವಾಡು ಆತನ ಕೊರಗಜ್ಜನ ಮಹಿಮೆ ಮಾತೆರೆಗಳ ತೆರಿಯಡು ಬಂದು ಯಾನೊಂಜಿ ನಟೊಂದು ಅವಕಾಶ ವಂದನೆ ಮತ್ತೊಂದಲೆ ನಮಸ್ಕಾರ.
ಸೇರ್ದಿನ ಮಾತೆರೆಗಳ ನಮಸ್ಕಾರ. ಸುರುತಾದ ಪನಡು ದಾದ ಪಂಡ ಬಹುಶಃ ಈ ಚಿತ್ರಗ್ ಬೊಕ್ಕ ಈ ಚಿತ್ರಗ್ ಬಹುಶಃ ಖಂಡಿತವಾದಿಲ್ಲ ಈ ಚಿತ್ರಗ್ ಬೊಕ್ಕ ಈ ಚಿತ್ರತಂಡಕ್ಕೆ ಅಜ್ಜನ ಒಂಜಿ ಪೂರ್ಣಾನುಗ್ರಹ ತಿಕ್ಕುದನೆಂದು ಖಂಡಿತವಾದ್ಲ ಪನ್ನೊಲಿ. ದಾಯಗೆಂದು ಪಂಡ ದಿನೊಡ್ದು ದಿನ ಶೋಸ್ ಹೆಚ್ಚಾವೊಂದುಂಡು, ದಿನೊಡ್ದು ದಿನ ಜನಕುಲು ಬರ್ಪಿನ ಹೆಚ್ಚಾವೊಂದುಂಡು. ಬೊಕ್ಕ ಚಿತ್ರೊಡು ಇತ್ತಿನಂಚಿನ ಕತೆ ಕತೆ ತಲೆಕನೆ ಮಸ್ತ್ ಜನಕುಲಿನ ಜೀವನಡು ಇಂಚಿನ ಒಂಜಿ ಅನುಭವಲು ಇಂಚಿನ ಒಂಜಿ ಚಮತ್ಕಾರಲು ನಡತದನು. ಬೊಕ್ಕ ಅವೇ ರೀತಿ ದೇವದಾಸ್ ಸರ್ಲ ಪಂಡೇರು, ಭೋಜನರ್ಲ ಪಂಡೇರು, ಈ ಚಿ ಈ ಒಂಜಿ ಇಂಚಿನ ಪನ್ಪೇರು ಒಂಜಿ ಚಿತ್ರಮಂದಿರದ ಒಂಜಿ ಗೊಂದಲ ಇತ್ತುಂಡು. ಅವೇನ್ ಅವು ಕೂಡ ಇನಿ ಒಂಜಿ ಅಜ್ಜನ ಒಂಜಿ ಕ್ರಿಕೆಟ್ ಇನಿ ಅವಲ ಒಂಜಿ ಪ್ರಾಬ್ಲಮ್ ಸಾಲ್ವ್ ಆಂಡ್ ಪನ್ಪಿನ ಒಂಜಿ ಇನ್ನೊಂಜಿ ಬಾರಿ ಮಲ್ಲ ಒಂಜಿ ನಂಬಿಕೆ ಎನ್ನಲ. ಬೊಕ್ಕ ಒಂಜಿ ದಾದನ್ ಪಂಡ ಏರ್ಲ ದಯಮಲ್ತ್ ಮಿಸ್ಅಂಡರ್ಸ್ಟ್ಯಾಂಡ್ ಮಲ್ಪರೆ ಬಲ್ಲಿ ಈ ಚಿತ್ರಕ್ಕೂ ಏರ್ಲ ವಿರೋಧ ಮಲ್ತಿದ್ದೆ. ದಯಪಂಡ ಯಾನೊಂಜಿ ಗಗ್ಗರ ಮಾನದಿಗೆ ಚಾವಡಿ ಒಂಜಿ ಕೂಟದ ಒಂಜಿ ಸಂಚಾಲಕ ಮಸ್ತ್ ದೈವಾರಾಧಕರು ಈ ವಿಚಾರಡು ಮಸ್ತ್ ವಿರೋಧ ಪುರ ವ್ಯಕ್ತ ಮಲ್ತೇರೆಂದು ಪಂಡದು ಬಾರಿ ಸುದ್ದ ಸುದ್ದಿ ಪ್ರಚಾರ ಉಂಡು. ಏರ್ಲ ಒಂದೇನು ವಿರೋಧ ಮಲ್ತಿದ್ದೀರ, ಆಕ್ಷೇಪವನ್ನು ವ್ಯಕ್ತ ಮಲ್ತಿದ್ದೇರೆ. ಚಿತ್ರಡು ದಾದನ ಒಂಜಿ ಆಕ್ಷೇಪಾರ್ಹ ಸೀನ್ಸ್ ಉಂಡು ಅಂತ ಪಂಡ ಸೊ ಅವೆನ್ ದಯಮಲ್ತದ ಆಕ್ಷೇಪ ಇಪ್ಪುನಕಲ್ಲ ದಯಮಲ್ತದವರ ತೂದು ಬತ್ತರಡ ಖಂಡಿತವಾದ ಲೈಟ್ ಒಂಜಿ ಆತ್ ಮಲ್ಲ ಮಟ್ಟದ ಒಂಜಿ ದಾಲ ವಿಷಯ ಇಜ್ಜಿ ಎಂದು ಪನ್ಪಿನ ಒಂಜಿ ಮನವರಿಕೆ ಆವು ಪಂಡದು ಎನ್ನ ಒಂಜಿ ನಂಬಿಕೆ. ಅವಕಾಶ ಕೊಡ್ಲಿಕ್ಕೆ.